ನಾನು ಸೂರ್ಯನಾರಾಯಣ ಕಡಂಬಾರ್ ಅಂತ ಹೇಳಿ ಪ್ರಸ್ತುತ ಶ್ರೀ ಮಹಾವಿಷ್ಣುಮೂರ್ತಿ ದೇವಸ್ಥಾನದ ಆಡಳಿತ ಸಮಿತಿಯಲ್ಲಿ ಮುಕ್ತೇಸರನಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೇನೆ. ಇವರು ಶ್ರೀಯುತ ಸುಬ್ರಹ್ಮಣ್ಯ ಅನಲತ್ತ ಅಂತ ಹೇಳಿ ದೇವಸ್ಥಾನದ ಪವಿತ್ರ ಪಾಣಿಗಳು, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಇದ್ದುಕೊಂಡು ಮಾರ್ಗದರ್ಶನ ಮಾಡಿಕೊಂಡು ಎಲ್ಲರನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ನಮ್ಮದು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಿಂದೂಗಳ ಮನೆಯ ಸಂಖ್ಯೆ ಒಂದು 280 ಮಾತ್ರ. ಇದು ಈ ನಮ್ಮ ಕ್ಷೇತ್ರ ಮಂಜೇಶ್ವರ ತಾಲೂಕಿನ ಕಡಂಬಾರು ಗ್ರಾಮದಲ್ಲಿ ಬರ್ತದೆ. ಕ್ಷೇತ್ರ ಸ್ವಾಮಿಯಾದಂತಹ ಮಹಾವಿಷ್ಣುಮೂರ್ತಿ ದೇವರು ಪ್ರಧಾನ ದೇವರಾಗಿ, ಹಾಗೆ ಶಾಸ್ತಾವೇಶ್ವರ, ದುರ್ಗಾ ಪರಮೇಶ್ವರಿ, ಅದರ ಜೊತೆಗೆ ಕ್ಷೇತ್ರದ ಹೊರಗಡೆ ನಾಗನ ಸಾನ್ನಿಧ್ಯ, ಒಟ್ಟಿಗೆ ಯಕ್ಷ ಸಾನ್ನಿಧ್ಯವನ್ನು ಎಲ್ಲ ಒಳಗೊಂಡು ನಿತ್ಯ ಆರಾಧನೆಯನ್ನು ನಡೆಯುವಂಥ ಕ್ಷೇತ್ರ ಇದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಮನೆಗಳು ಕೇವಲ 220 ಇದ್ರೂ ಕೂಡ ಎಲ್ಲ ಗ್ರಾಮಸ್ಥರ ಪೂರ್ಣ ಮನಸ್ಸಿನ ಸಹಕಾರದಿಂದ, ಹಾಗೆ ಊರ ಪರ ಊರ ಭಕ್ತ ಜನರ ತುಂಬು ಹೃದಯದ ಸಹಕಾರದಿಂದ ನಮ್ಮ ಕ್ಷೇತ್ರ ಕಳೆದ 2022ನೇ ಇಸ್ವಿಯಲ್ಲಿ ಜೀರ್ಣೋದ್ಧಾರಗೊಂಡು ಶಿಲಾಮಯವಾಗಿ ಗರ್ಭಗುಡಿಯನ್ನೆಲ್ಲ ಒಳಗೊಂಡು ಸುಂದರವಾದಂತಹ ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ನಿತ್ಯ 3 ಹೊತ್ತು, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಹೊತ್ತು ನಿತ್ಯ ಪೂಜಾದಿಗಳನ್ನು ನಡೆಸ್ತಾ ಇದ್ದೇವೆ. ಹಾಗೆ ಪರ್ವಾದಿ ದಿನಗಳು ವಿಷು, ತದನಂತರ ಚೈತ್ರ ಮಾಸ ಪೌರ್ಣಮಿಗೆ ವರ್ಷಾವಧಿ ಉತ್ಸವ, ರಂಗಪೂಜೆ, ಹಾಗೆ ನೇಮೋತ್ಸವ. ಇಲ್ಲಿ ಪ್ರಧಾನ ದೇವರು ಮಹಾವಿಷ್ಣು ಆದರೂ ಕೂಡ ಗ್ರಾಮದ ಪ್ರಧಾನ ದೈವ ಮಲರಾಯ ಬಂಟ ಸಾನ್ನಿಧ್ಯದ ದೈವಗಳು. ಇದನ್ನು ಒಳಗೊಂಡು ನಿತ್ಯ ನೈಮಿತ್ತಿಕಾದಿ ಕರ್ಮಾದಿಗಳನ್ನೆಲ್ಲ ನಡೆಸಿಕೊಂಡು ಗ್ರಾಮಸ್ಥರ ಹಾಗೆ ಊರ ಬರವರ ಭಕ್ತರ ಸಹಕಾರದಿಂದ ನಡೆದುಕೊಂಡು ಬರ್ತಾ ಇದೆ. ಅದರ ನಂತರ ನವರಾತ್ರಿ ಸಂದರ್ಭದಲ್ಲಿ ದುರ್ಗಾ ಪರಮೇಶ್ವರಿಗೆ ಸಾಮೂಹಿಕ ದುರ್ಗಾ ನಮಸ್ಕಾರ ಪೂಜೆ, ಗಣೇಶ ಚತುರ್ಥಿಯಂದು ಸಾಮೂಹಿಕ ಗಣಹೋಮ, ಅದೇ ರೀತಿ ಪ್ರತಿ ತಿಂಗಳು ಆಶ್ಲೇಷ ನಕ್ಷತ್ರದ ದಿವಸ ಆಶ್ಲೇಷ ಬಲಿ ಪೂಜೆ, ಹಾಗೆ ಇತರ ಸೇವೆಗಳ ಜೊತೆಗೆ ಅನ್ನ ಸಂತರ್ಪಣಾದಿ ಸೇವೆಗಳು ನಡೀತಾ ಇದೆ. ಕಳೆದ 36 ವರ್ಷಗಳಿಂದ ಕ್ಷೇತ್ರದಲ್ಲಿ ಪ್ರತಿ ಪೌರ್ಣಮಿಗೆ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ನಡೀತದೆ. ಅದೇ ದಿವಸ ಅನ್ನ ಸಂತರ್ಪಣೆಯು ಕೂಡ ನಡೀತಾ ಇದೆ. ಮಾತ್ರವಲ್ಲದೆ ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಕ್ಷೇತ್ರದ ವರ್ಷಾವಧಿ ಉತ್ಸವ ರಂಗಪೂಜೆಯ ಆ ಆಮಂತ್ರಣವನ್ನು ಇದು ನಗರ ಭಜನೆ ಮೂಲಕ ಕಳೆದ 36 ವರ್ಷಗಳಿಂದ ನಗರ ಭಜನೆಯ ಮೂಲಕ ಗ್ರಾಮಸ್ಥರ ಪ್ರತಿ ಮನೆ ಮನೆಗಳಿಗೂ ತಲುಪಿಸುವಂತಹ ವ್ಯವಸ್ಥೆಗಳಾಗಿದೆ. ಮಾತ್ರ ವಿಶೇಷವಾದಂಥ ಈ ಕ್ಷೇತ್ರದ ಜೀರ್ಣೋದ್ಧಾರಕ್ಕೆ ಸಾಧಾರಣ 2.5 ಕೋಟಿಯಷ್ಟು ಅಂದಾಜು ವೆಚ್ಚ ತಗಲಿದೆ. ಇದೆಲ್ಲ ಇದಕ್ಕೆ ಗ್ರಾಮಸ್ಥರ ಒಂದು ಎಲ್ಲ ಒಗ್ಗೂಡುವಿಕೆಯ ಏಕ ಮನಸ್ಸಿನಿಂದ, ಐಕ್ಯಮತದಿಂದ, ತನು ಮನ ಧನಗಳಿಂದ ಅಂತ ಹೇಳಿದ್ರೆ ಶುದ್ಧ ಕಾಯ ವಾಚ ಮನಸ ಆ ಒಂದು ಕಾರ್ಯ ತತ್ಪರತೆಯಿಂದ ಇದು ಕೈಗೂಡಲಿಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ಹೊರಗಿನ ಎಲ್ಲ ಭಕ್ತ ಬಂಧುಗಳು, ಅಕ್ಕಪಕ್ಕದ ಗ್ರಾಮಸ್ಥರು, ಅರಿಬೈಲು, ತಲೆಕಳ, ಮಿಯಪ್ಪದವು ಮುಂತಾದ ಗ್ರಾಮಸ್ಥರಿಂದ ಆ ಶ್ರಮದಾನದ ಮೂಲಕ, ಹಾಗೆ ಇದು ಆರ್ಥಿಕವಾಗಿ ಶಕ್ತಿ ತುಂಬುವ ಮೂಲಕ, ಹಾಗೆ ಒಳ್ಳೆ ರೀತಿಯ ಮಾರ್ಗದರ್ಶನ ಮಾಡುವ ಮೂಲಕ ಈ ಕೆಲಸವನ್ನು ನೆರವೇರಿಸಲಿಕ್ಕೆ ಸಾಧ್ಯ ಆಯಿತು. ಇದರಲ್ಲಿ ಪ್ರಸ್ತುತವಾಗಿ ವರ್ಕಾಡಿ ಮನೆತನದವರ ವರ್ಕಾಡಿ ತಂತ್ರಿಗಳು ಇದಕ್ಕೆ ತಂತ್ರಸ್ಥಾನದಲ್ಲಿದ್ದುಕೊಂಡು ಇದಕ್ಕೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಮಾತ್ರವಲ್ಲದೆ ಕ್ಷೇತ್ರದ ನಿತ್ಯ ನೈಮಿತ್ಯಾದಿ ಪೂಜಾದಿಗಳನ್ನು ಇಬ್ಬರು ಅರ್ಚಕರು ಶ್ರದ್ಧಾವಾಚ ಕಾಯ ಮನಸವಾಗಿ ನಿರ್ವಹಿಸ್ತಾ ಇದ್ದಾರೆ. ಒಬ್ಬರು ಶ್ರೀಯುತ ಶ್ರೀಕಾಂತ ಮಾಣಿಲತ್ತಾಯ ಅಂತ ಹೇಳಿ ಮಾಣಿಲತ್ತಾಯರು, ಮತ್ತೊಬ್ಬರು ಶ್ರೀ ರಾಜಗೋಪಾಲ್ ಬನ್ನಿಂತಾಯ ಅಂತ ಹೇಳಿ ಕೊಬ್ಬರಿ ಮಠದವರು. ಹಾಗೆ ಆ ನಿತ್ಯದ ಆ ಆಗು ಹೋಗುಗಳ ವ್ಯವಸ್ಥೆಗಳಿಗೆ ಆಡಳಿತ ಸಮಿತಿ, ಅದರ ಜೊತೆಗೆ ಮಹಿಳಾ ಸಮಿತಿ, ಒಟ್ಟಿಗೆ ಯುವ ಜನರ ಒಂದು ಸ್ಫೂರ್ತಿಯುತವಾದಂತಹ ತಂಡವಾದಂತಹ ಸೇವಾ ಸ್ಫೂರ್ತಿಯ ಒಂದು ಕಾರ್ಯಚಟುವಟಿಕೆಯಿಂದ ಶ್ರಮದಾನ, ಹಾಗೆ ಇತರ ನಿತ್ಯದ ಕೆಲಸಗಳು ಅಥವಾ ಉತ್ಸವಾದಿ ಕೆಲಸಗಳು ಅಥವಾ ನಗರ ಭಜನೆ ಎಲ್ಲ ಕೆಲಸಗಳು ಅವರ ಒಂದು ನೇತೃತ್ವದಲ್ಲಿ, ಅವರ ಕಾರ್ಯತತ್ಪರತೆಯಲ್ಲಿ ನಡೀತಾ ಬರ್ತಾ ಇದೆ. ಎಲ್ಲರ ಸಹಕಾರದಿಂದ ಈ ಕ್ಷೇತ್ರ ಒಂದು ಒಳ್ಳೆ ರೀತಿಯಲ್ಲಿ ಈಗ ಭಕ್ತ ಜನರ ಆ ಒಂದು ಒಮ್ಮನಸ್ಸಿನಿಂದ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಮಗೆಲ್ಲರಿಗೂ ತುಂಬಾ ಸಂತೋಷವಾಗ್ತಾ ಇದೆ ಅಷ್ಟೇ. ಇನ್ನು ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳು ತುಂಬ ನಮ್ಮ, ಯಾಕಂತ ಹೇಳಿದ್ರೆ 2.5 ಕೋಟಿ ಅಂತ ಹೇಳಿದ್ರು ಕೂಡ ಇನ್ನೂ ಕೂಡ ಒಂದು 2 ಕೋಟಿಯಷ್ಟು ಕೆಲಸ ಕಾರ್ಯಗಳು ಇನ್ನೂ ಕೂಡ ಆಗಬೇಕಿದೆ. ಅದು ಭಕ್ತ ಜನರ ಸಹಕಾರದಿಂದ ಆಗುತ್ತದೆ ಅಂತ ಹೇಳುವಂತಹ ಭರವಸೆಯು ಕೂಡ ನಮಗೆಲ್ಲರಿಗೆ ಇದೆ. ಮುಖ್ಯವಾಗಿ ನಮ್ಮ ಕ್ಷೇತ್ರದ ಅರ್ಚಕರಿಗೆ 2 ಉತ್ತಮ ರೀತಿಯ ವಸತಿ ಗೃಹ, ಅದರ ಜೊತೆಗೆ ನಮ್ಮ ಹೊರಾಂಗಣದ ಎದುರು ಭಾಗಕ್ಕೆ ಕಲ್ಲು ಹಾಸಿದ್ರು ಕೂಡ ಮೂಡು ಮತ್ತು ಬಡಗು ಭಾಗದ ಅಂಗಣಗಳಿಗೆ ಕಲ್ಲು ಹಾಸುವಂಥದ್ದು ಕೆಲಸಗಳಿದೆ. ಅದರ ನಂತರ ಎಲ್ಲ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಆವರಣಗಳು ಅದು ಕೂಡ ಒಂದು ಅದರ ಕೊರತೆ ಇದೆ. ಇಷ್ಟೆಲ್ಲ ತುಂಬ ಕೆಲಸಗಳು ಸಾಧಾರಣ ಅಂದಾಜು 2 ಕೋಟಿಯಷ್ಟು ವೆಚ್ಚಗಳು ಕ್ಷೇತ್ರದ ಆ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಅಗತ್ಯವಾಗಿದೆ. ಮಾತ್ರವಲ್ಲದೆ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಕೇವಲ ಒಂದು 40 ಸೆನ್ಸ್ ಇದ್ರೂ ಕೂಡ ಎಲ್ಲ ಭಕ್ತ ಜನರ ಸಹಕಾರದಿಂದ ಒಂದು ಟ್ರಸ್ಟ್ ಅನ್ನು ನಿರ್ಮಿಸಿ ಕ್ಷೇತ್ರಕ್ಕೆ ಸಾಧಾರಣ 2 ಎಕರೆಯಷ್ಟು ಸ್ಥಳವನ್ನು ಖರೀದಿ ಮಾಡಿದ್ದೇವೆ. ಅದರಲ್ಲಿ 17 ಸೆನ್ಸ್ ಸ್ಥಳ ಒಬ್ಬರು ಉದಾರವಾಗಿ, ಶ್ರೀಯುತ ವೆಂಕಟರಮಣ ಭಟ್ ಅಂತ ಹೇಳುವಂಥವರು ಉದಾರವಾಗಿ ದೇವಸ್ಥಾನಕ್ಕೆ ದಾನ ಮಾಡಿರ್ತಾರೆ. ಹಾಗೆ ಎಲ್ಲ ರೀತಿಯ ಸಹಕಾರದಿಂದ ಇಷ್ಟೆಲ್ಲ ಅಭಿವೃದ್ಧಿಯನ್ನು ಮಾಡಲಿಕ್ಕಾಯಿತು. ಇನ್ನು ಮುಂದಿನ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಭಕ್ತ ಜನರೆಲ್ಲ ಸಹಕಾರ ಖಂಡಿತವಾಗಿ ಸಿಗ್ತದೆ. ಮಾತ್ರವಲ್ಲದೆ ಇಲ್ಲ ಈ ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ಪರಿಸರದ ಎಲ್ಲ ಶುಭ ಕಾರ್ಯಗಳು ಅಥವಾ ಏನಾದರೂ ಅವರಿಗೆ ಸಂಬಂಧಪಟ್ಟಂತಹ ಕಾರ್ಯಗಳು, ಮದುವೆ, ಉಪನಯನ ಇತ್ಯಾದಿ ಕಾರ್ಯಗಳನ್ನು ನಡೆಸಿ ಕೂಡ ತಕ್ಕ ಮಟ್ಟಿನ ವ್ಯವಸ್ಥೆಗಳನ್ನು ಹೊಂದಿದೆ. ಅದಕ್ಕೆ ಎಲ್ಲರೂ ಕೂಡ ಒಗ್ಗೂಡಿ ಎಲ್ಲ ರೀತಿಯಿಂದ ಕೆಲಸ ಕಾರ್ಯಗಳನ್ನು, ಇಲ್ಲ ಶುಭ ಸಮಾರಂಭಗಳನ್ನು ನಡೆಸುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದರ ಒಟ್ಟಿಗೆ ಜೊತೆಗೂಡಿಕೊಂಡು ಈ ಕೆಲಸ ಕಾರ್ಯಗಳು ನಡೀತಾ ಇದೆ. ಇದರಿಂದಲೂ ಕೂಡ ಅಭಿವೃದ್ಧಿ ಕೆಲಸಗಳಿಗೆ ಪೂರಕವಾಗಿದೆ ಅಂತ ಹೇಳಿ ಈ ಸುಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎನ್ನ ಪಾಲಿಸೋ ಕರುಣಾಕರ.
ಪನ್ನಗ ಶಯನ ಗದಾಧರ.
ಪನ್ನಗ ಶಯನ ಗದಾಧರ.
ಎನ್ನ ಪಾಲಿಸೋ ಕರುಣಾಕರ.
ಎನ್ನ ಪಾಲಿಸೋ ಕರುಣಾಕರ.
ದೇವಕಿ ನಂದನ ಹರಿ ಮಧುಸೂದನ.
ದೇವಕಿ ನಂದನ ಹರಿ ಮಧುಸೂದನ.
ಅಸುರಾಂತಕ ಮುರಳೀಧರ.
ಅಸುರಾಂತಕ ಮುರಳೀಧರ. ದೇವಕಿ ನಂದನ ಹರಿ ಮಧುಸೂದನ. ಅಸುರಾಂತಕ ಮುರಳೀಧರ.
ಬಿಸರುಹನಾಭ ಸರ್ವೇಶ್ವರ ಮುನಿ.
ಬಿಸರುಹನಾಭ ಸರ್ವೇಶ್ವರ ಮುನಿ.
ಮಾನಸ ಸಂಚಾರ ಮಾಧವ.
ಮಾನಸ ಸಂಚಾರ ಮಾಧವ. ಬಿಸರುಹನಾಭ ಸರ್ವೇಶ್ವರ ಮುನಿ. ಮಾನಸ ಸಂಚಾರ ಮಾಧವ.
ಎನ್ನ ಪಾಲಿಸೋ ಕರುಣಾಕರ.
ಎನ್ನ ಪಾಲಿಸೋ ಕರುಣಾಕರ.
ಕಾಮನ ಪಿತ ಮುಚುಕುಂದ ವರದನ.
ಕಾಮನ ಪಿತ ಮುಚುಕುಂದ ವರದನ.
ರಾಜೀವನಯನ ನಾರಾಯಣ.
ರಾಜೀವನಯನ ನಾರಾಯಣ. ಕಾಮನ ಪಿತ ಮುಚುಕುಂದ ವರದನ ರಾಜೀವನಯನ ನಾರಾಯಣ.
ಶ್ರೀವತ್ಸಲಾಂಛನ ಗುರು ಮಹಿಪತಿ ಸುತ.
ಶ್ರೀವತ್ಸಲಾಂಛನ ಗುರು ಮಹಿಪತಿ ಸುತ.
ಜೀವನ ಸಖ ಶ್ರೀಕೇಶವ.
ಜೀವನ ಸಖ ಶ್ರೀ.